ಬಾಳ ಬೆಳಕು. ಗೆದ್ದು ಬಾ ಎಂದು ತಿಲಕವಿಟ್ಟವಳು, ದೃಷ್ಟಿ ತಾಗದ ಹಾಗೆ ಬೊಟ್ಟನಿಟ್ಟವಳು, ಆರತಿಯ ಬೆಳಗಿ ಗೆಲುವಿಗಾಗಿ ಪ್ರಾರ್ಥಿಸಿದವಳು, ಪ್ರತಿ ಮನುಜನ ನಿಜ ಬೆಳಕು ಇವಳು, ಮಾತೆ, ಸತಿ, ಅಗ್ರಜೆ, ಅನುಜೆ, ಸುತೆ. ಗೆಲ್ಲುವಾಸೆಯ ಮನದಿ ಚಿಗುರಿಸಿದವಳು, ತಾಯಿಯಾಗಿ ಗೆಲುವ ಗುರಿಯ ತೋರಿದವಳು, ಗುರಿಯ ತಲುಪಲು ಗುರುವಾದವಳು, ಗೆಲುವ ಕ್ಷಣವ ಮನದಿ ಸಂಭ್ರಮಿಸಿದವಳು, ಮಾತೆ ಇವಳು, ಭಾಗ್ಯದಾತೆ ಇವಳು. ಸಂಸಾರ ನೊಗವ ಸಮವಾಗಿ ಹೊರುವವಳು, ಒಂಟಿ ಮನಕ್ಕೆ ಜಂಟಿಯಾಗುವವಳು, ಬರಿದಾದ ಹೃದಯಕ್ಕೆ ಭಾವವಾಗುವವಳು, ಬಾಳ ಪಯಣದ ಅಂತಿಮ ಕ್ಷಣದ ಸಂಗಾತಿ ಇವಳು, ಸತಿ ಇವಳು, ನೋವಿನ ಕ್ಷಣದ ಕಗ್ಗುಲಾತಿ ಇವಳು. ಜೊತೆಯಾಗಿ ನೋವು ನಲಿವು ಪಡೆಯುವವಳು, ವೀರ ತಿಲಕವನಿಟ್ಟು ಆರತಿಯ ಬೆಳಗುವವಳು, ರಾಖಿಯ ಕಟ್ಟಿ ರಕ್ಷೆಯ ಬೇಡುವವಳು, ಜಗಳ ಕಾಯುತ್ತಲೇ ಪ್ರೀತಿ ಹಂಚುವವಳು, ಅನುಜೆ ಇವಳು, ಅಗ್ರಸ್ಥಾನದ ಅಗ್ರಜೆ ಇವಳು. ಸಾಲು ಸಾಲು ಖುಷಿಯ ಹೊತ್ತು ತರುವವಳು, ಮನೆ ಮನಗಳಲ್ಲಿ ಸಂಭ್ರಮವ ತುಂಬುವವಳು, ಓಕುಳಿಯ ರಂಗನು ಓಣಿಗೆಲ್ಲ ಹರಡುವವಳು, ಅಮ್ಮನ ಹುಟ್ಟಿಗೆ ನಾಂದಿಯಾದವಳು, ತಾಯ್ತನದ ಸುಖಕ್ಕೆ ಕಾರಣವಾದವಳು, ತನುಜೆ ಇವಳು, ನಿಜ ಬೆಳಕು ಇವಳು. ಬರಿಯ ಹೆಣ್ಣಲ್ಲವಿದು ಮಮತೆಯ ಕಡಲು, ನಾನಾ ಕಷ್ಟಗಳ ತಾಳುವ ಶಾಂತ ಒಡಲು, ಪಟ್ಟರೆಷ್ಟೇ ಕಷ್ಟ ತೋರಳೆಂದೂ ಅಳಲು, ನಗುವ ನಾದದ ಮನಕ್ಕೆ ತಾನಾಗುವರು ಕೊಳಲು, ನಗುವ ನಾದದ ಮನಕ್ಕೆ ತಾನಾಗುವಳು ಕೊಳಲು. ಸ್ತ್ರೀ ಇವಳು ಸಹನೆಯ ಮೂರ್ತಿ ಇವಳು, ಸ್ತ್ರೀ ಇವಳು ಸಹನೆಯ ಮೂರ್ತಿ ಇವಳು. ಅವಕಾಶಕ್ಕಾಗಿ ಧನ್ಯವಾದಗಳು.